ಜಯಣ್ಣ, ಊಟ ಮಾಡ್ದೆ?
ಓ ಕೆಂಪಕ್ಕ, ಅಯ್ಯೋ ಇಲ್ಲ ಕಣಪಕ್ಕ, ಇವಾಗ ತಲೆಲ್ಲ ಇರ್ಕಣಾಗ್ಬಿಟ್ಟದೆ ಕನಕ. ಒಂದ್ಗಳು ಮನೆ ಕಳೆದಂತ ಮನೆ ಕಣ್ಣ, ತಲೆಲ್ಲ ಇರ್ಕಣಾಗ್ಬಿಟ್ಟದೆ ಕನಕ.
ಕಾಫಿ ಕುಡ್ದಿಯಾ?
ಬೇಡ ಬೇಡ ಬೇಡ.
ಅಲಕನ್ ಮಗ, ಇದು ಏನಿದ್ ನಿನ್ನ ಆಸ? ಅಲ್ಲ, ಹಿಂಗೆ ಕುಡ್ಕೊಂಡು ಹಿಂಗೆ ತಲೆನೋವು ಬರ್ಸ್ಕೊಂಡು ಇದ್ಯಾವ ಅಣ್ಣ ಬಾನೆ ಬರುವಪ್ಪ ಕಾಸು ಕೊಟ್ಬಿಟ್ಟು, ಹಾಂ, ತಲೆನೋವು ಬರ್ಸ್ಕೋಬೇಕು ಅನ್ನೋದು ಏನಿದದು?
ಇನ್ನೇನಕ್ಕ ಮಾಡನೆ, ನನ್ನ ಹಣೆ ಬರ್ಕೆ ಹೊಣೆ ಯಾರು ಅನ್ನಂಗೆ ನನ್ನ ಪರಿಸ್ಥಿತಿ ಹಿಂಗೆ ಹಾಕುಂತದಲ್ಲ. ಈಗ ನಾನು ಏನು ಮಾಡೋಣ ಕೆಂಪಕ್ಕ? ನೀನು ಅಕ್ಕ ಬಂದು ನಮ್ಮ ಮನೆ ಕೂಲ ಅಲ್ಲ ಕನಕ. ಇವತ್ತು ಹೆಂಗಸು ಇಲ್ದೋದ್ರೆ ಮನೆ ಮನೆ ಕೂಲ್ವಕ ನೋಡಕ, ಅಡುಗೆ ಮನೆ ಕೂಲಾಗಿಲ್ಲ ಕನಕ. ಎಲ್ಲ ಅಡುಗೆ ಮಾಡಿ ಅದು ಇದು ಅಂತ ಹಾರಿಸಿ ಎಲ್ಲ ಖಾಲಿಯಾಗಿ ಹೋಗವೆ ಕನಕ. ಈಗ ಒಂಚೂರು ಮನೆಗೆ ಬಣ್ಣ ಗಿಣ್ಣನಾರು ಹೊಡ್ಸೋದ ಅಂತ ನಾನು ಇಷ್ಟೆಲ್ಲ ಇದು ಮಾಡಿ ಹೋಗಿ ಕರಿಯಕ್ಕೆ ಹೋದ್ರೆ ಬರ್ನೇ ಒಳ್ಳು ಕನಕ, ಬರ್ನೇ ಒಳ್ಳು. ಹೋದ್ರು ಸಾಕು ಒಡೆಯಕ್ಕೆ ಬರ್ತಾಳೆ, ಬಡಿಯಕ್ಕೆ ಬರ್ತಾಳೆ. ಅವಳ ಕೈ ನಾನು ಹೊಡ್ಸ್ಕೋಬೇಕಕ್ಕ. ಯಾಕಂತ ಕೆಂಪಕ್ಕ, ಹಂಗಾರೆ ಬಾವ ನಿನ್ಗೇನು ಮೋಸ ಮಾಡಿಲ್ವಕ್ಕ, ನ್ಯಾಯ ಮಾಡಿಲ್ವಕ್ಕ ಹೇಳಕ್ಕ ನೀನೇ?
ಮಗ, ನೀನೇನು ಮಾಡಿರೋ ಸರಿಯಲ್ಲ. ನೀನೇನು ಸರಿಯಾಗಿ ಕೆಲಸ ಮಾಡಿದ್ಯಪ್ಪ ಹೇಳ್ತೀಯಲ್ಲ ನೀನು? ಬೇಕಾದ್ರೆ ಬೋಯದಿದ್ರೆ ಎದುರುಗಡೆನೇ ನೀನು ಸರಿ ಇಲ್ಲ ಕಣ್ ಕೆಂಪಕ್ಕ, ನೀನು ಹಿಂಗೆ ಮಾತಾಡ್ತೀರ ಅಂತ ಬೇಕಾದ್ರೆ ಎದುರುಗಡೆನೆ ಬೋಯ್, ಹಿಂದ್ಗಡೆ ಮಾತಾಡಕ್ ಹೋಗ್ಬೇಡ. ನೀನು ಮಾಡಿ ಸರಿಯಾ ಹೇಳು? ಮನೆ ಬಾಕ್ಲಿಗೆ ಬರ್ತಾರೆ ಇವತ್ತು, ಯಾರು ಬರ್ತಾರೆ, ನಾನೇ ಇರ್ತೀನಿ, ರಶ್ಮಿನೇ ಇರ್ತಾರೆ. ಈ ಮನೆ ಬಾಕ್ಲಿಗೆ ಬಂದವ್ರಿಗೆ ಬಂದ್ರಡೆ ಕೂತ್ಕೊಳ್ಳಿ, ಟೀ ಕುಡೀರಿ ಅಂತ ಯಾರು ಅನ್ನಕ್ಕಿರ? ಎಂತ ಮನೆ ಅನ್ನಕ್ಕಿರಪ್ಪ, ಅದೇ ಗತ್ಕೆಟ್ಟವರು ಅನ್ಬೇಕ ಅಂದನೇ ಇರ್ಬೇಕಾಯ್ತದ ಅಷ್ಟೇ. ಮನೆ ಬಾಕ್ಲಿಗೆ ಬಂದವ್ರಿಗೆ ಬನ್ನಿ ಊಟ ಮಾಡಿ, ಬರೀ ಟೀ ಕಾಫಿ ಕುಡೀರಿ ಅಂತ ಅನ್ನೇಬೇಕು. ಅದು ಅಂದಮೇಲೆ ಬಂದಾಗ ಒಂಚೂರು ಕಾಯಿಸ್ಕೊಂಡೇಬೇಕು. ಇವತ್ತು ನೀನು ಇರ್ತೀಯೇನೋ ಅಂತ ನಿನಗೆ ನಂಬಿಕೆ ಇರ್ತಿಲ್ಲ ನಿನಗೆ ಅವತ್ತು. ಆ ಅಣ್ಣನ ಮುಂಗಡ್ಲೆ ಇಟ್ಕೊಂಡು ಅವ್ನಿಗೆ ಅವಳಿಗೆ ಹೊಡ್ದು ಬಡ್ದು ಅವಳಿಗೂ ತರಗತಿ ಬತ್ತು. ಆ ಕಾಲದಿಂದ ನಾನು ಅಷ್ಟೊಂದು ಹಿಂಸೆ ಚಿತ್ರಹಿಂಸೆ ಕೊಟ್ಟರುವೆ ಯಾವ್ದು ಮನ್ಸು ಹಾಕಲ್ದಾನೆ ಅಯ್ಯೋ ಮಕ್ಕಳು ಸಾಕದ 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 ಅನ್ಕೊಂಡು ಬಂದು ಮಕ್ಕಳಿಂದನೂ ಉಪಯೋಗ ಇಲ್ಲ, ನಿನ್ನಿಂದನೂ ನೆಮ್ಮದಿಲ್ಲ ಅಂದಾಗ ಹೆಂಗೆ ಅನ್ಸ್ಬೋದು ಹೇಳು. ಮತ್ತು ನೀನೇ ತಿರ್ಗಾ ಮಾತಾಡ್ತೀಯ ಮಗ?
ಓ ಸತ್ತೋಗಿ ಸತ್ತೋಯ್ತು ಕನಕ. ಈಗ ಅದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಕೂತ್ಕೊಂಡ್ರೆ ಸರಿ ಆಯ್ತದಕ್ಕ. ನನಗೂ ನಾನು ತಪ್ಪು ಕನಕ. ಕಾಲ್ಗೆಲ್ಲ ಬೀಳಕ್ ಹೋಗಿದೆ ಕನಕ, ಕಾಲ್ಗೂ ಬೀಳಕ್ ಹೋಗಿದೆ. ಬಾ ತಪ್ಪಾಯ್ತು, ಇನ್ನೊಂದು ದಿವಸ ನನ್ನ ಅಂದಾಗ ಬೇಕಾದ್ರೆ ನನಗೆ ಯಾಕಡೆ ತಗೊಂಡು ಹೊಡೆದೊಡ್ಡು ಬಂದ್ಬಿಡುವೆ. ಇನ್ನೊಂದು ದಿವಸ ಯಾವತ್ತುವೆ ನಾನು ಏನು ಮಾತಾಡೋಕ್ಕಿಲ್ಲ, ನೀನು ಎಲ್ಲ ಕೇಳ್ಕೊಂಡಿರ್ತೀನಿ. ಮನೆಗೆ ಬಂದಿರು ನೀನು, ಮನೆ ಕೂಲವಕ ಹೆಂಗ್ಸಿಲ್ ಮನೆ ಮನೆ ಬಾಗಿಲು ನಾನೇ ತೊಳಿಬೇಕು, ಬಾಗಿಲು ತೊಳಿಬೇಕು, ರಂಗೋಲಿ ಬಿಡಬೇಕು, ವಾರ 21 ದಿವಸ ಸೀಟ್ಬೇಕು, ಗುಡಿಸ್ಬೇಕು, ಅಡುಗೆ ಮಾಡ್ಕೊಂಡು ಉಣ್ಬೇಕು. ಅಡುಗೆ ಯಾಕಾಗ ಟೊಮೆಟೊ ಗೊಜ್ಜು ಅಂದ್ಬಿಟ್ರೆ ನನಗೆ ಇನ್ನೇನು ಬ್ರೇಕ್ ಲಕ್ಕಿ ಹಾಕತ್ತೀನಿ. ಟೊಮೆಟೊ ಗೊಜ್ಜು ಉಂಡಿ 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 ಸೀತ ಹಿಡ್ಕೊಂಡು ಹಾಕ ತಲೆಯಲ್ಲೆಲ್ಲವ ನೋವು ಹೊತ್ಕೊಬಿಡ್ತದೆ ಕಣ್ಕೆಪಕೋ. ಆ ಮಟ್ಕ ಹಾಕುಂತದೆ. ಎಷ್ಟು ಕರೆಯೋರು ಬರೋಕಿಲ್ಲ ನನಗೆ, ಉಸಿ ತಲೆಗೆಟ್ಟೋಗಿಲ್ಲ ಕನಕ. ಅದಕ್ಕೆ ಅದೇನು ತೀರ್ಮಾನ ಮಾಡೋರ್ವಕ್ಕ. ಈಗ ನಾನು ಕುಡ್ಕೊಂಡು ಇಲ್ಲಿ ಕುಣಿಯೋದು ಬೇಡಕ. ನೋಡಿದವರು ಇವನು ಎಂತ ತರಲೆ ಬಡ್ಡೆ ಏನಪ್ಪ ಇವನು, ಅತ್ತೆ ಮನೆ ಬಕ್ಲು ಬಂದು ಕುತ್ಕೊಂಡು ಹಿಂಗೆ ಆಡ್ತಾನದ ಚೆಂಗ್ಳು ಬಡ್ಡೆ ಅಂತ ಅನ್ಸ್ಕೊಳಕ್ಕೂ ನಂಗೆ ಇಷ್ಟ ಇಲ್ಲ.
ಅದ್ನೇ ಕಂಜಣ್ಣ ನಾನು ಹೇಳೋದು ಅದ್ನೇ. ಹಿಂಗೆ ಆಡೋದು ಚಂದವಪ್ಪ, ನೋಡಿದ್ರೆ ಏನೋ ನೆಕ್ಕಿಲ್ಲ, ಅಯ್ಯೋ ಚಂಗ್ಲು ಬಡ್ಡೆವು ಹೇಳೋರು ಕೇಳೋರಿಲ್ಲ, ಅದಕ್ಕೆ ಹಿಂಗೆ ನಿಂತ್ಕೊತವೆ ಅಂತ ನೀನೇ ತಾನು ನಿನಗೆ ತಾನು ಉಗಿಯೋದು, ಇನ್ನು ಯಾರಿಗಾರು ಉಗ್ದಾರ?
ಅದಕ್ಕೆ ಅಲ್ವಕ್ಕ ನಾನುವೇ ಬಾಯಿ ಮುಚ್ಕೊಂಡು ಸುಮ್ಕಿರೋದು. ಅವಳು ಅಷ್ಟು ಮಿಕ್ ಮೀರೋಗಿಲ್ಲ ಕಣಕೋ. 10 ಲಕ್ಷ ದುಡ್ಡು ಯಾವಾಗ ನೀವು ಕೊಟ್ರಿ ಅವತ್ತಿನ ಮನೆ ಹಾಳಾಗೋಯ್ತು ಕನಕ.
ಅಲ್ಲ ಕಂಜಣ್ಣ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ಇವತ್ತು ನೀನು ಅವತ್ತು ಬೇಡ ನಾನು ಇರ್ತೀಯಲ್ಲ ಇವಳು ಯಾವನೋ ಮಾಡ್ಕೊಂಡವಳೆ ಅಂದ್ಬಿಟ್ಟು ಹೊಡ್ದು ಬಡ್ದು ತಳ್ಳುಬಿಟ್ಟೆ. ನಾವಿಲ್ಲಿ ಇಸ್ಕೊತೀವಿ ಅಂದರೆ ಅವಳು ನಾನು ಇರಕ್ಕಿಲ್ಲ, ನಾನು ಅಪ್ಪನ ಮನೆಗೆ ಬಂದು ಸೇರ್ಕೊಳಕಿಲ್ಲ ಅಂತ ಅವಳಂದ್ಲು. ಆಗ ಏನು ಮಾಡ್ಬೇಕಾಗಿತ್ತು? ಎತ್ತಾಗಾರ ಹೋಗಿ ಸಾಯಿ ಅನ್ಬೇಕಾಗಿತ್ತಪ್ಪ. ಇಲ್ಲ ಗಂಡು ಮಕ್ಳು ನೋಡ್ತಾ ಇಲ್ಲ, ಸೊಸೆ ನೋಡ್ತಾ ಇಲ್ಲ, ಇಲ್ಲ ಕಟ್ಕೊಂಡು ಗಂಡ ಸರಿ ಇಲ್ಲ. ಹಂಗಂದ್ಮೇಲೆ ಅಪ್ಪನ ಮನೆಯವ್ರಾದ್ರೆ ನಾವು ಅಷ್ಟು ಇಷ್ಟು ಸಹಾಯ ಮಾಡಿದಾಗ ಅಲ್ವಾ ಅವಳು ಒಬ್ಳು ಹೆಂಗಸಾಗಿ ಉಳ್ಕೊಂಡಳು. ಹೇಳ್ದೇಣ ನೀನು ಬೇಡ ಅಂತ ಬಿಟ್ಟಾಕ್ಬಿಟ್ಟು ಅಂತ ನಾವು ಬಿಟ್ಟಾಕದ.
ಆಯಿತು ಕನಕ, ನಾನು ಹೇಳೋದು ಆಯಿತು, ನೀವು ಕೊಟ್ಟಿದ್ದು ಸರಿನೇಯ.
ಅವಳು ನಾನು ಬೋದಿದ್ಕೆ ಆಡಿದ್ಕೆ ಅವಳು ಬಂದು ಕೊಟ್ಟು ಕಳ್ಸಿದ್ರಿ ಅಲ್ವಕ್ಕ. ಇವತ್ತು ನಾನು ಹೇಳ್ತೇವೆ ಇನ್ಮೇಲೆ ಚೆನ್ನಾಗಿರ್ತೀನಿ ಕನಕ. ನೋಡಕ್ಕ, ನೀನೇ ಜವಾಬ್ದಾರಿ, ನಿನ್ನ ಜವಾಬ್ದಾರಿ ತಗೊಂಡು ನಾನು ಕಳ್ಸ್ಕೊಡಕ್ಕ, ನಾನು ಕರ್ಕೊ ಹೋಯ್ತೀನಿ. ಇನ್ನೊಂದು ಸತಿ ಏನಾರು ನಾನು ತಿರ್ಗಾ ಅದೇ ಥರ ನಾನು ಏನಾರು ಆಡಿದ್ರೆ ಬೇಕಾದ್ರೆ ನೀನು ಯಾತ್ರಲ್ಲಾರು ಹೊಡಿ, ನಾನು ಹೊಡ್ಸ್ಕೊತೀನಿ ಕಣಕ. ತಲೆ 6-7 ತಿಂಗಳಿಂದ ಅಕ್ಕ ತಲೆ ಕೆಟ್ಟೋದಂಗೆ ಆಗದೆ ಕನಕ. ಮನೆ ಒಳಗೆ ಹೋಗಿ ಮನ್ಸ್ಬತ್ತಿಲ್ಲ, ಮನೆ ಒಳಗೆ ಹೋಗಿ ಮನ್ಸ್ಬತ್ತಿಲ್ಲ. ಅವಳನ್ನೇನಾದ್ರೆ ನಾನೇನೋ ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಕುಂತಿದ್ರೆ ಊಟ್ರಲ್ಲಿ ಗಂಡ್ಸ್ ತಿರ್ಗಾಕಿಲ್ವಕ್ಕ, ತಿಂದು ತಿಂದು ತಿಂದ ತಿಂದ ತಿರುಗ್ತಾಳೆ ಕನಕ. ನೋಡಿದವರು ನಾನು ನೋಡೋದು, ಅವಳು ನೋಡೋದು, ನೆಗೋದು. ಜನಗಳಿಗೆ ಎಷ್ಟು ಅಗ್ರಾಗದೆ ಗೊತ್ತಕ್ಕ. ಇವಳು ನಾನು ಚಂದ ಅಂದಾರಕ್ಕ ಹೇಳ್ತೀಯಲ್ಲ ನೀನು. ವಾರ ವಾರಕ್ಕೂ ಕೇರ್ ನಗರಕ್ಕೆ ಹೋಗೋದು, ಹುಣ್ಸೂರ್ಗೆ ಹೋಗೋದು, ಕ್ವಾಟ್ಗೆ ಹೋಗೋದು, ಅದೇನೇನೋ ಅದೇನೋ ಆಗಿದ್ದಾಳಂತೆ ಸಂಘ ಪಂಗದಲ್ಲಿ. ಒಯ್ತಾ ಇರೋದೆ ಕನಕ, ಒಯ್ತಾ ಇರೋದೇ ಒಯ್ತಾ ಇರೋದೇ. ಒಂದ್ಗಳಿಗೂ ಮನೆ ತೆಗ್ರಕ್ಕಿಲ್ಲ ಅಂತೀನಿ. ಆಗ ನಮ್ಗೆ ಆಗ್ನಾರ್ದವರು ಓ ನೋಡಲ್ಲಿ ನೋಡಲ್ಲಿ ನೀನು ಎರ್ತಿ ಹೋಯ್ತಾಳೋದು ಎಲ್ವ ಕಣೆ, ಹಂಗೆ ಹಿಂಗೆ ಅಂತ ಟೀಕೆ ಮಾಡಿ ಮಾತಾಡ್ತಾರೆ ಅವರು. ಹಂಗೆ ಮಾತಾಡಿದಾಗ ನಾನು ಗಂಡಸಾಗಿ ಇಟ್ಕೊಂಡು ಏನಕ್ಕ ಪ್ರಯೋಜನ? ಯಾಕೆ ಇರ್ಬೇಕು ನಾನು? ನಾನು ಇರೋದೇ ಬೇಡ ಕನಕ. ಏನಾರು ಒಂದು ತೀರ್ಮಾನ ಮಾಡೇ ಬಿಟ್ಟು ಅತ್ತಾಗೆ ನನ್ನ ಕತೆ ಮುಗಿಸ್ಕೊಬಿಡ್ತೀನಿ ನಾನು.
ಅಯ್ಯೋ ನೋಡ್ ಜಯಣ್ಣ, ಸಹಾಯದಿಂದ ಯಾವುದು ಪರಿಹಾರ ಆಯ್ಕಿಲ್ಲ. ಪರಿಹಾರ ಅದ ಹೇಳು? ಒಂದು ದಿವ್ಸಕ್ಕೆ ಸತ್ತೋಗ್ಬಿಟ್ರೆ ಏನೋ ಸತ್ತೋದ ಬಿಟ್ಟು ನಿನ್ಬಿಟ್ಟು ಯಾರು ಬರೋಕ್ಕೂ ಇಲ್ಲ, ಸರಿಯಾ? ಹಂಗೆ ಅನ್ಕೊಂಡು ಯಾವ ಸಮಸ್ಯೆ ಬಗ್ಗೆನೂ ಹೊರೆಯಕ್ಕಿಲ್ಲ. ನೀನಾಗ ನೀನು ಮಾಡ್ಕೊಂಡೆ ಆಯಿತು, ಆಳ್ ಬಿದ್ದೋಲಿ. ಈಗ ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ನೋಡ್ಕೆಪಕ್ಕ, ನಾನು ಯಾವತ್ತು ಈ ಮನೆ ಒಳಗೆ ಬೊನ್ನೋ ಅಳಿಮೈನಾಗಿ ಅವತ್ತಿಂದ ಇವತ್ತು ಕಂಡ್ಲು ನೀನು ನನ್ನ ತಮ್ಮ ಅನ್ನಂಗೆ ನೀನು ನೋಡ್ತಾ ಇದೀಯ. ನಾನು ನಮ್ಮ ಅಕ್ಕ ಅನ್ನಂಗೆ ನೀನು ಅಷ್ಟೇ ಪ್ರೀತಿಯಿಂದ ನಾನು ಕಾಣ್ತೇವನಿ ಅಕ್ಕ. ಯಾರು ಏನೇ ಅನ್ಬೋದು, ನೀನು ಇವತ್ತಿಗೂ ನಮ್ಮ ಅಕ್ಕನೆಯ, ಸರಿ ಅಕ್ಕ?
ಅಯ್ಯೋ ಏಳು ಮಗ, ಏನ್ ಜೊತೆಲೆ ಹುಟ್ಬೇಕು ಮಗ, ಅಕ್ಕ ತಂಗಿಯರು ಅಣ್ಣ ತಂದಿರಕಕ್ಕೆ.
ಅದ್ನ್ಯಾಕ ನಾನು ಹೇಳ್ತಿರೋದು ಆ ಸುಲಿಗೆಯಿಂದನೇ. ನಮ್ಮ ಅಕ್ಕ ಒಳ್ಳೆಯವಳು, ನನಗೆ ಗೊತ್ತು ಕನಕ. ಈ ಮನೆ ಒಳಗೆ ಸೇರಿ ನೀನು ಎಷ್ಟು ಕಷ್ಟ ಅನ್ಭವಿಸಿದಿ. ನಮ್ಮ ಅತ್ತೆಗೆ ಸೇರಿ ನೀನು ಅವಳು ಯಾವ್ಯಾವ ಥರ ಮಾತಾಡ್ತಾಳೆ, ಹಿಂದ್ಗಡೆ ಒಂಥರ ಮುಂದ್ಗಡೆ ಒಂಥರ ಯಾವ್ಯಾವ ಥರ ನಾಟಕ ಆಡ್ತಾಳೆ ಅಂತ ನಿನ್ಗೆ ಗೊತ್ತಿಲ್ಲ ಕೆಂಪಕ್ಕ. ಕರುಬ್ಲಿ ಹುಟ್ಟು ಕರುಬ್ಲಿ ನಿಮ್ಮ ಅತ್ತೆ, ಸರಿಯಾ? ಅವಳು ಮಗಳು ಮಾತ್ರ ಅವಳು ಒಳ್ಳೆ ಹೂವು, ಸೊಸೆಗೆ ಆ ಒಳ್ಳೆ ಅತ್ತೆ ಆಗಿಲ್ಲ ಅವಳು. ನೀನು ಬೇಕಾದ್ರೆ ಬೋದೆ ಬಿಡು, ನಮ್ಮ ಅತ್ತೆಗೆ ಹಿಂಗೆ ಅಂತಾಳ ಅಂತಾನಲ್ಲ ಈ ಬಿಡೇದ ಅಂತ ಬೇಕಾ ಉಗ್ದೇ ಬಿಡ್ಕೆ ಯಾಕೆ ವರ್ಷ ಉಗಿಸ್ಕೊತೀನಿ ಅಕ್ಕ. ಅದು ನಿಮ್ಮ ಅತ್ತೆಯಿಂದನೇ ನಮ್ಮ ಮನೆ ಹಾಳಾಗದೆ ಅಕ್ಕ. ನಿನಗೆ ಒಂಥರ, ಸೊಸೆಗೆ ಒಂಥರ, ಮಗಳಿಗೆ ಒಂಥರ, ಇದನ್ನೆಲ್ಲ ಭಾಳ ಚೆನ್ನಾಗಿ ಕಲ್ತವಳೆ ಅಕ್ಕ. ನೋಡಕ್ಕ, ನಾನು ಏನಪ್ಪ ಅಂದರೆ ಗೌರವ ಕೊಡಬೇಕು, ನಿಮ್ಗೆಲ್ರಿಗೂ ಗೌರವ ಕಳಿಬೇಡ್ದು ಅನ್ನೋದೊಂದು ಉದ್ದೇಶಕ್ಕೆ ಬಂದೀನಿ ಅಕ್ಕ. ಅವಳನ್ನ ಕುಣಿಸಿ ಕೇಳ್ಬಿಡಿ, ಇಲ್ಲ ನಾನು ಕುಟೆ ಬಾಟ ಮಾಡೋಳ, ಇಲ್ಲ ಬ್ಯಾಡ್ವಾ ಬಂದು ಪೊಲೀಸ್ ಸ್ಟೇಷನ್ಗೆ ಸೈನ್ ಹಾಕೊಟ್ಬಿಡ್ಲಿ ಅಕ್ಕ. ಅವಳಂತ ಅವಳಿರ್ಲಿ, ನಾನು ಇನ್ನೊಂದು ಮದುವೆ ಆಗ್ಬೇಕು ಅಕ್ಕ.
ಅಲ್ಲ ಕಣ್ ಮಗ, ಇದೆ ನಿಂಗಂದಿ ಈ ವಯಸ್ಸಲ್ಲಿ ಅಂತೆ ಮದ್ವೆ ನಿನ್ಗೆ? ಏಯ್ ಮಾಡಿ ಬಂಗ್ವಾ, ಒಬ್ಬೊಬ್ರು ಕಟ್ಕೊಂಡೆ ಬಾಳ್ಸಕ್ಕಾಯ್ತಿಲ್ಲ, ಇಬ್ಬಿಬ್ರು ಕಟ್ಕೊಳ್ವೆ.
ಅಲ್ಲ ಕನಕ, ಇನ್ನೇನಕ್ಕ ಮೇಡಮ್ ನಾನು? ಬೆನ್ನುಜ್ಜಿ ನೀರು ಯಾರು ಯಾರು? ಹಾಂ, ನನಗೆ ಹಿಟ್ಟು ಸೊಪ್ಪು ನೋಡೋರು ಯಾರು? ಇವಳು ಇವಳು ಪಾಡ್ಗೆ ಇವಳು ದಿವಾನ್ಕೆ ದಿವಾನ್ಕೆ ಹೆಂಗೆ ಆಡ್ಕೊಂಡು ಹೋದ್ರೆ ಇವಳು, ನಾವೇನಕ್ಕ ಮಾಡ್ಬೇಕು? ಅಲ್ಲಿ ಇಲ್ಲಿ ಎಲ್ಲ ತಿರ್ಕೊಂಡು ನಿಂತ್ಕೊಬಿಟ್ಟಾಗ ನಾವು ಹಸ್ಕ ಸಾಯಕ್ಕಲ್ದಕ್ಕ. ಅದಕ್ಕೆ ಒಂದು ಮಾತು ಕೇಳ್ಬಿಡಕ್ಕ, ನನ್ನ ಎದುರುಗಡೆ ಕೇಳ್ಬಿಡು. ಇದೊಂದು ಸತಿಗೆ ಆಯಿತು, ಬಂದರೆ ನಾನು ಸಾಯ ಗಂಟು ಇನ್ನೊಂದು ಏಟು ನೋಡೋಕಿಲ್ಲ, ನಾನು ಚೆನ್ನಾಗಿ ನೋಡ್ಕೊತೀನಿ, ಇನ್ನೊಂದು ಬೆಂದೋಗಿನಿ. ಇನ್ನು ಯಾವತ್ತು ನಾನು ಅವಳಿಗೆ ಒಂದು ಮಾತು ಬೈಯಕ್ಕಿಲ್ಲಕ್ಕ, ಸರಿಯಾಕ? ಅವಳು ಮೊದಲು ಹೆಂಗಿದ್ಲೋ ಹಂಗೆ ಅವಳುವೆ. ನಾನು ಹೇಳೋದು ಕೇಳ್ಕೊಂಡು ಮನೆ ಒಳಗೆ ಅಡುಗೆ ಮಾಡ್ಕೊಂಡು ಒಗ್ತಾನ ಮಾಡ್ಕೊಂಡು ಹೆಂಗಿದ್ಲು. ಏನು ಕೆರೆಗೆ ಹೋಗ್ಬೇಕಾ ಬಟ್ಟೆ ಒಗೆಯೋಕೆ ವಾಷಿಂಗ್ ಮಿಷಿನ್ ಅದೇ. ಮನೇಲಿ ಏನಿಲ್ವಕ್ಕ, ಏನಿಲ್ಲ. ನೋಡಿದವರು ಬಾಯಿ ನೀರು ಕುಡಿತಾರೆ ಎಲ್ಲ ಅಂತ ಮಡ್ಗಿವ್ನಿ, ಸರಿಯಾಕ?
ಮನೆ ಒಳಗೆ ಮೊದಲು ಹೆಂಗೆ ಲಕ್ಷಣವಾಗಿದ್ಲು ಹಂಗೆ ಇತ್ಕೊಂಡು ಅವಳು ಓಲಿ. ಇಲ್ಲ ನಾನು ಊರೂರನ್ನ ಚೆಂಗನೆ ತಿರ್ಕೊಂಡು ನಿಂತ್ಕೊತೀನಿ, ಕೂಟ್ರ ತಗೊಂಡು ಕೇರ್ನಗರ ಹುಣಸೂರು ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ತಿರ್ಕೊಂಡು ನಿಂತ್ಕೊತೀನಿ ಅಂದರೆ ನಿಂತ್ಕೊಳ್ಳಿ, ನಂಗೊಂದು ಸೈನ್ ಹಾಕೊಟ್ಬಿಡ್ಲಿ, ನಾನು ಎಲ್ಲರೂ ನನ್ನ ದಾರಿ ನೋಡ್ಕೊತೀನಿ ಕನಕ. ಇಷ್ಟೇ ಕನಕ.
ಅಯ್ಯೋ ಆಯ್ತು ಮಗ, ಇವತ್ತಿನ ಕಾಲದಲ್ಲಿ ಇವತ್ತಿನ ಖರ್ಚಲ್ಲಿ ಒಬ್ಬೊಬ್ರು ಕಟ್ಕೊಂಡೇ ಸಾಕಾಗಿಲ್ಲ. ಇಬ್ಬಿಬ್ರು ಕಟ್ಕೊಂಡು ವನವಾಸ ಹತ್ತದ ನೋಡಿರೋರ್ನ ಎರಡೆರಡು ಮದುವೆ ಆಗಿರೋ ನೋಡಿ ಸಾಕಾಗದೆಪ್ಪ. ಅವೆಲ್ಲ ಬೇಡ ಜಯಣ್ಣ, ನಾನು ಹೇಳ್ತೀನಿ ಕೇಳ್ಕೊ. ಇರು ಇವತ್ತು ಅಚ್ಚುಕಟ್ಟಾಗಿ ನೀರು ಗಿರು ಉಯ್ಕೋ ಇಲ್ಲಯ್ಯ. ಅಚ್ಚುಕಟ್ಟಾಗಿ ಬಾಣಸ್ ಮಾಡ್ತೀವಿ, ಉಣ್ಕೋ ಮನಿಕೋ, ಎದ್ದಿ ಊರ್ಗೆ ಹೋಗು. ನಾಳೆ ನಾಡ್ದು ನಾನು ನಿಮ್ಮ ಭಾವನೆ ಬರ್ತೀವಿ ಸರಿಯಾ? ಬಂದು ನಾವು ಎಸದಿತ್ತಾವ ಕುಂತ್ಕೊಂಡು ಮಾತಾಡ್ಬಿಟ್ಟು ಏನಂದಳು ಕೇಳ್ಕೊಂಡು ನಿನ್ಗೆ ಹೇಳ್ತೀವಿ. ಇನ್ನೇನಪ್ಪ?
ಇಲ್ಲ ಕನಕ, ಅದು ಏನು ತೀರ್ಮಾನ ಆದ್ರೂ ಇಲ್ಲೇ ತೀರ್ಮಾನ ಆಗಬೇಕು. ಇವತ್ತು ಸಂಜೆ ಆಗೋದಿಲ್ವ, ನಾಳೆಗೆ ಕರ್ಸಿ, ನಾನು ಇಲ್ಲೇ ಜಗ್ಲಿ ಮೇಲೆ ಮನಿಕತ್ತೀನಿ.
ಅದೇ ಜಗ್ಲಿ ಮೇಲೆ ಮನೆ ಕಂಡಿಯಪ್ಪ, ಮನೆ ಒಳಗೆ ಜಾಗಿಲ್ವಾ? ಸರಿ ಬಿಡು, ಕುಡಿಯೋದು ಪಡೆಯೋದು ಇವೆಲ್ಲ ರಂಪಟ ಬೇಡಪ್ಪ, ನಿನಗೂ ಶ್ರೇಯಸ್ಸಲ್ಲ ಅದು, ಒಳ್ಳೇದಲ್ಲ. ಈಗ ನಿನಗೆ ಅದೊಂದು ಗೌರವ ಇಲ್ವ ನಿಮ್ಮೂರಲ್ಲಿ? ತೂ ಅನ್ಸ್ಕೊಂಡು ಕಿತ್ತೋ ಕಿರ್ಬೋಗಿ ನಿಂತಿದ್ಯಾ? ಯಾವತ್ತೂ ಇಲ್ಲ, ಕುಡ್ಕೊಂಡು ಪಡ್ಕೊಂಡು ರಂಪಾಡ್ರಿ ನಿನ್ನ ನೋಡಿಲ್ಲ. ಈಗಲೇ ಹಿಂಗೆ 2 ದಿವಸದಿಂದ ನಿಂಗೆ ಆಡ್ತಾ ಇದೆಯಪ್ಪ. ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ತಿಲ್ಲ, ನಾವು ಬರ್ತೀವಿ ಬಾವನ್ಗೆ ಹೇಳ್ಕೊಂಡು ನಾನು ಬಂದು ಅದೇನು ಹೇಳ್ತೀವಪ್ಪ. ಹೋಗು ಸುಮ್ಮನೆ ನೀನು ಊರಿಗೆ. ಇವತ್ತು ಉಳ್ಕೋ, ಅಚ್ಚುಕಟ್ಟಾಗಿ ನೀರು ಗೀರು ಉಯ್ಕೋ, ಉಣ್ಕೊಂಡು ತಿನ್ಕೊಂಡು ಇರು. ಬೆಳಿಗ್ಗೆ ಎದ್ದು ನೀನು ಹೋಗು. ನಾಳೆ ಮಧ್ಯಾಹ್ನವೋ ನಾಳೆ ಸಂಜೆ ಹೊತ್ಕೊ ನಾವು ಬರ್ತೀವಿ. ಬಂದ್ಬಿಟ್ಟು ಅದೇನು ಹೇಳ್ತೀವಿ.
ಏ ಇಲ್ಲ ಕನಕೆಪಕ್ಕ, ಅದು ಏನು ತೀರ್ಮಾನ ಆದ್ರೂ ಯಾಕ ನನಗೆ ಇಲ್ಲೇ ತೀರ್ಮಾನ ಆಗಬೇಕು. ನಾನು ಎಲ್ಲೂ ಹೋಗೋಣಲ್ಲ ಕನಕ. ಕರ್ಸ್ರಕ ಅವಳನ್ನ, ಕರ್ಸ್ಬಿಟ್ಟು ಅದು ಏನು ಹೇಳ್ಬೇಕು ಹೇಳ್ಸಿ. ಇಷ್ಟ ಆಯ್ತಾ ಬಾಳ್ಲಿ, ಕಷ್ಟ ಆಯಿತು ಇವ್ನು ಕೂಡ ನಂಗೆ ಇರಕ್ಕೆ ಹಾಕಿಲ್ಲ ಸೈನ್ ಹಾಕೊಟ್ಬಿಟ್ಟು ಇಷ್ಟೇ ಕನಕ. ಇನ್ನು ನಾವೇ ಕುಡ್ಕೊಂಡು ಪಡ್ಕೊಂಡು ಕೈಲಿರೋ ಕಾಸನ್ನ ದಂಡ ಮಾಡ್ಕೊಂಡು ನಾವು ತೂಚಿ ಅನ್ಸ್ಕೊಳಕ್ಕೆ ನಮ್ಗೆ ರೆಡಿ ಇಲ್ಲಕ. ಇಷ್ಟ ಆಗಿರೋದ ಬಾಳಕೆ ಬುಡ ಇದ್ದಳ ನಮ್ಮ ಜೊತೆ ಇರಕ್ಕಿಲ್ವಾ? ನಾನು ಕೊಟ್ಟು ಬಾಳಕ್ಕೆ ಇಷ್ಟವಾ ಇಲ್ವಾ ಅದೊಂದು ಮಾತು ಕೇಳು, ಇಷ್ಟ ಇಲ್ಲ ಸೈನ್ ಹಾಕೊಡಕ್ಕೆ ಕೇಳಕ. ಇದ್ರ ಮೇಲೆ ಇನ್ನೇನು ಇಲ್ಲ ಕನಕ.
ಬರ್ತೀವಿ ನಡಿಯಪ್ಪ, ಬಾವು ನಾನು ಬರ್ತೀವಿ ಅಂತ ಹೇಳ್ತಾ ಇಲ್ವಾ?
ಇಲ್ಲ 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 ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಎದ್ದೋಕಿಲ್ಲ ಕಣ ಕೆಂಪಕ್ಕ. ಅದೇನು ತೀರ್ಮಾನ ಆಗಬೇಕು ಇಲ್ಲೇ ಅಲ್ಲಿ.
ಸರಿ ಆಯ್ತು, ಕಾಫಿ ಕುಡ್ದಿಯಾ?
ಓ ಬೇಡ ಕನಕ, ಏನು ಬೇಡ. ಅದಕ್ಕೂ ಬೇಕಾದ್ರೆ ನಿಮ್ಮ ಅತ್ತೆ ಬೈತಾಳೆ, ನನ್ನ ಮನೆ ಬಾಗ್ಲು ಬಂದು ಕುತ್ಕೊಂಡು ಕಾಫಿ ಕುಡ್ದ್ಲು ಕುಡ್ದ ಮುಂಡೆ ಮಗ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಏನು ಬೇಡಕ, ಮನೆ ಕತ್ತಿನ ಜಗ್ಲಿ ಮೇಲೆ ಒಂಚೂರು ಇಟ್ಕೊಟ್ಬಿಟ್ರಕ ಉಣ್ಕ ಮನೆ ಕತ್ತೀನಿ. ಅದೇನು ಬೆಳಿಗ್ಗೆಗೆ ಕರ್ಸಿ ಅವಳನ್ನ.
ಹ್ಞೂ ಸರಿ ಬಿಡು ಮಗ, ಆಯ್ತು. ಕುಡಿಯೋದು ಪಡೆಯೋದು ಹಿಂಗೆ ರಂಪಿಸೋದು ಅತ್ತೆ ಅಟ್ಟಾಡೋದು ಇವೆಲ್ಲ ಮಾಡಂಗಿಲ್ಲ ನೀನು, ಸುಮ್ಮನೆ ಇರ್ಬೇಕೀಗ ಹೇಳಿ ನಾನು.
ಬುಡಕ ಈಗ ನೀನು ಹೇಳ್ದಲ್ಲಿ ನೋಡ್ಕಕ ಹೆಂಗಿರ್ತೀನಿ ಅಂತ.
ಸರಿ ಕಣ್ಮಗ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.